ಕರ್ನಾಟಕ ಸರ್ಕಾರದ ನಗರಾಭಿವೃದ್ಧಿ ಇಲಾಖೆಯಿಂದ ನವೆಂಬರ್ ಹತ್ತರಂದು ಕಾರವಾರ ನಗರಸಭೆಯ ವಾರ್ಡ್ಗಳ ಮೀಸಲಾತಿ ಪ್ರಕಟಣೆ ಹೊರಡಿಸಲಾಗಿದೆ.
ಕರ್ನಾಟಕ ಸರ್ಕಾರದ ನಗರಾಭಿವೃದ್ಧಿ ಇಲಾಖೆಯಿಂದ ನವೆಂಬರ್ ಹತ್ತರಂದು ಕಾರವಾರ ನಗರಸಭೆಯ ವಾರ್ಡ್ವಾರು ಮೀಸಲಾತಿ ಪ್ರಕಟಣೆ ಹೊರಡಿಸಲಾಗಿದೆ. ರಾಜ್ಯ ಸರ್ಕಾರದ ಅಧಿಸೂಚನೆಯ ಸಂಖ್ಯೆ ನ ಆ ಇ ನೂರ ಮೂವತ್ತು ಎಂಎ ಆ ಎರಡ್ ಸಾವಿರದ ಇಪ್ಪತ್ತೈದು ಒಂದು ಮೂಲಕ ಈ ಮೀಸಲಾತಿಯನ್ನು ಪ್ರಕಟಿಸಲಾಗಿದೆ. ಕರ್ನಾಟಕ ಮಹಾನಗರ ಪಾಲಿಕೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ನಾಲ್ಕು ಹಾಗೂ ಅದರ ತಿದ್ದುಪಡಿ ಕಾಯ್ದೆಗಳ ಅನ್ವಯ ಎರಡು ಸಾವಿರದ ಹನ್ನೊಂದರ ಜನಗಣತಿ ಆಧಾರವಾಗಿ ಈ ಮೀಸಲಾತಿ ಕ್ರಮ ಕೈಗೊಳ್ಳಲಾಗಿದೆ. ಕಾರವಾರ ನಗರಸಭೆಯಲ್ಲಿ ಒಟ್ಟು ಮೂವತ್ತೊಂದು ವಾರ್ಡ್ಗಳು ಇದ್ದು, ಇವುಗಳಲ್ಲಿ ವಿವಿಧ ವರ್ಗಗಳಿಗೆ ಮೀಸಲಾತಿ ಹೀಗಿದೆ. ಕಾರವಾರ ನಗರಸಭೆಯ ಮೀಸಲಾತಿ ಪ್ರಕಾರ ವಾರ್ಡ್ ಸಂಖ್ಯೆ ಒಂದು, ಏಳು, ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ತಾರು ಹಿಂದುಳಿದ ವರ್ಗ ಎ ಮಹಿಳೆ, ಹದಿಮೂರು ಹಿಂದುಳಿದ ವರ್ಗ ಬಿ, ಎರಡು, ನಾಲ್ಕು, ಎಂಟು, ಒಂಬತ್ತು, ಹದಿನೈದು, ಹದಿನಾರು, ಇಪ್ಪತ್ತು, ಇಪ್ಪತ್ತೊಂದು ಸಾಮಾನ್ಯ ವರ್ಗ, ಮೂರು ಹಿಂದುಳಿದ ವರ್ಗ ಬಿ ಮಹಿಳೆ, ಐದು ಪರಿಶಿಷ್ಟ ಪಂಗಡ, ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಸಾಮಾನ್ಯ ಮಹಿಳೆ, ಹತ್ತು ಪರಿಶಿಷ್ಟ ಜಾತಿ ಮಹಿಳೆ, ಹನ್ನೊಂದು, ಹದಿನೇಳು, ಇಪ್ಪತ್ತೆರಡು, ಇಪ್ಪತ್ತೇಳು ಮತ್ತು ಮೂವತ್ತು ಹಿಂದುಳಿದ ವರ್ಗ ಎ, ಮೂವತ್ತೊಂದು ಪರಿಶಿಷ್ಟ ಜಾತಿಗೆ ಮೀಸಲು ಇಡಲಾಗಿದೆ. ಒಟ್ಟಾರೆ ಈ ಬಾರಿ ಹಿಂದುಳಿದ ವರ್ಗ ಎಗೆ ಹೆಚ್ಚು ಪ್ರತಿನಿಧಿತ್ವ ದೊರೆತಿದ್ದು, ಹದಿಮೂರು ವಾರ್ಡ್ಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ನೀಡಲಾಗಿದೆ. Canara plus news, Karwar.